Hello friends, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾ ಸುಲಭವಾಗಿ ಈ ಹಪ್ಪಳ ಮತ್ತು ಸಂಡಿಗೆ ರೆಸಿಪೀಸ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಯಾರು ಬೇಕಾದರೂ ಸಹ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು, ಪರ್ಫೆಕ್ಟಾಗಿ ಬರ್ತವೆ, ಎಲ್ಲೂ ಸಹ ಮಿಸ್ಟೇಕ್ಸ್ ಆಗೋದಿಲ್ಲ. ಈ ವಿಡಿಯೋನ ಫಾಲೋ ಮಾಡಿ ನೀವು ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿ ಇಟ್ಕೊಳ್ಳಿ. ಒಂದು ವರ್ಷ ಪೂರಿ ಪೂರ್ತಿ ನಮಗೆ ಚಿಂತೆ ಇರೋದಿಲ್ಲ. ನಾನಿವತ್ತು ನಿಮಗೆ ಮೇಯ್ನಾಗಿ ಅಕ್ಕಿ ಹಿಟ್ಟು ಮತ್ತು ಅಕ್ಕಿ, ರೇಷನ್ ಅಕ್ಕಿ, ಅದೇ ರೀತಿ ರಾಗಿ ಹಿಟ್ಟು ಮತ್ತು ರವೆ, ಈ ನಾಲ್ಕು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಈ ರೆಸಿಪೀಸ್ನ ಮಾಡ್ತಾಯಿದ್ದೀನಿ. ಲೇಟ್ ಮಾಡೋದು ಬೇಡ, ಒನ್ ಬೈ ಒನ್ ರೆಸಿಪಿ ನೋಡ್ಕೊಳ್ಳೋಣ. ತುಂಬ ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟಾಗಿ ಬರ್ತವೆ, ಎಲ್ಲೂ ನಿಮಗೆ ಮಿಸ್ಟೇಕ್ಸ್ ಆಗೋದೇ ಇಲ್ಲ. ಸೊ ಫಸ್ಟಾಗಿ ನಾವಿಲ್ಲಿ ಈ ರೇಷನ್ ಅಕ್ಕಿನ ಉಪಯೋಗಿಸ್ಕೊಂಡು ಸಂಡಿಗೆನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ.
ಮೊದಲನೇದಾಗಿ ಈ ರೀತಿ ಯಾವುದಾದ್ರೂ ಒಂದು ಬೌಲ್ ಅಳತೆಯಲ್ಲಿ ಅಕ್ಕಿನ ತಗೊಳ್ಳಿ. ಸ್ವಲ್ಪ ದೊಡ್ಡ ಬೌಲೇ ತಗೊಳೋದಾದರೆ ದೊಡ್ಡ ಬೌಲಲ್ಲೇ ತಗೊಳ್ಬೋದು. ನಾನಿಲ್ಲಿ ನೋಡಿ ಇಷ್ಟು ಒಂದು ಅರ್ಧ ಕೆ ಜಿ ಆಗುವಷ್ಟು ಅಕ್ಕಿ ಇರುತ್ತೆ. ಅದನ್ನು ಈ ರೀತಿ ಒಂದು ಬೌಲಲ್ಲಿ ತಗೊಂಡಿದ್ದೀನಿ. ಇದೇ ಬೌಲ್ ಅಳತೆಯಲ್ಲಿ ನಾವು ಬೇರೆ ಇಂಗ್ರೀಡಿಯೆಂಟ್ಸ್ ಕೂಡ ತಗೊಳ್ಬೇಕು. ಈಗ ಅಕ್ಕಿನ ಒಂದು ದೊಡ್ಡ ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ನಮಗಿಲ್ಲಿ ರೇಷನ್ ಅಕ್ಕಿಯಲ್ಲೇ ತುಂಬ ಚೆನ್ನಾಗಿ ಬರೋದು, ಮಸೂರಿ ಅಕ್ಕಿಯಲ್ಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ರೇಷನ್ ಅಕ್ಕಿ ಇಲ್ಲಾಂದರೆ ನೀವು ದೋಸೆ ಅಕ್ಕಿನೂ ಸಹ ಉಪಯೋಗಿಸ್ಕೊಳ್ಬೋದು. ಈ ಥರ ಅಕ್ಕಿನ ಚೆನ್ನಾಗಿ ಎರಡರಿಂದ ಮೂರು ಸತಿ ಚೆನ್ನಾಗಿ ತೊಳ್ಕೋಬೇಕು. ಆನಂತರ ಅದ್ರ ತುಂಬ ನೀರು ಹಾಕಿಬಿಟ್ಟು ನಾವು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು, ನೀವು ನಾಳೆ ಸಂಡಿಗೆ ಮಾಡೋದಾದರೆ ಇವತ್ತೇ ನಾವು ಅಕ್ಕಿನ ನೆನೆಸ್ಕೊಳ್ಬೇಕು. ಅಕಸ್ಮಾತ್ ನೀವು ನಾಳೆ ಬೆಳಗ್ಗೆ ಸಂಡಿಗೆ ಮಾಡಬೇಕು ಅನ್ನೋದಾದರೆ ಇವತ್ತು ಬೆಳಗ್ಗೆ ನಾವು ಅಕ್ಕಿನ ನೆನೆಸ್ಕೊಳ್ಬೇಕಾಗತ್ತೆ. ಸೊ ನಾವು ಇದನ್ನು ಅಟ್ಲೀಸ್ಟ್ ಒಂದು ಟ್ವೆಂಟಿ ಅವರ್ಸ್ ತನಕನೂ ನಾವು ಇದನ್ನ ಚೆನ್ನಾಗಿ ನೆನೆಸ್ಕೊಳ್ಬೇಕು. ಅಕ್ಕಿ ಚೆನ್ನಾಗಿ ನೆಂದಾದಮೇಲೆ ನಾನು ನಿಮಗೆ ತೋರಿಸ್ತಿದ್ದೀನಿ. ನೋಡ್ಬೋದು, ಎಲ್ಲನೂ ಸಹ ಚೆನ್ನಾಗಿ ನೆಂದಿರುತ್ತೆ. ಹೀಗೆ ಎಲ್ಲ ನೀಟಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆ ನೀರನ್ನ ಬಗ್ಸಾಕ್ಬಿಡಿ. ಆನಂತರ ಈ ಬರೀ ಅಕ್ಕಿ ಮಾತ್ರ ಎತ್ಕೊಂಡು ನಾವು ರುಬ್ಕೊಳ್ಬೇಕಾಗತ್ತೆ. ರುಬ್ಕೊಳೋದಕ್ಕೆ ಮುಂಚೆ ಆ ಯಾವ ಪಾತ್ರೆಯಲ್ಲಿ ನಾವು ಅಕ್ಕಿನ ತಗೊಂಡಿರ್ತೀರಿ ಅಲ್ವಾ, ಅದೇ ಕಪ್ಪಳತೆಯಲ್ಲಿ ನೀರನ್ನ ತಗೊಳ್ಳಿ. ಸೊ ಒಂದು ಕಪ್, ಒಂದು ಬೌಲ್ ತುಂಬ ನೀರನ್ನ ತಗೊಂಡು ಪಕ್ಕೆತ್ತಿಟ್ಕೊಳ್ಳಿ. ಇದೇ ನೀರಿನಲ್ಲಿ ನಾವು ಈ ಅಕ್ಕಿನ ರುಬ್ಕೊಳ್ಬೇಕಾಗತ್ತೆ. ಸ್ವಲ್ಪ ನೀರಿನ ಕ್ವಾಂಟಿಟಿ ಅನ್ನೋದು ಕರೆಕ್ಟಾಗಿ ಹಾಕ್ಕೊಂಡ್ರೆ ನಮಗೆ ಸಂಡಿಗೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಕೆಟ್ಟೋಗುತ್ತೆ ಅನ್ನೋ ಭಯ ಬೇಡ. ಸೊ ಈ ರೀತಿ ನಾವು ಮಿಕ್ಸರ್ ಜಾರಿಗೆ ಅಕ್ಕಿನ ಹಾಕ್ಕೊಂಡು ಇದೇ ನೀರನ್ನೇ ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಆದಷ್ಟು ಸ್ಮೂತಾಗಿ ನಾವು ಇದನ್ನ ರುಬ್ಕೊಳ್ಬೇಕಾಗತ್ತೆ. ಸೊ ಉಳಿದಿರೋ ಅಕ್ಕಿ ಕೂಡ ಇದೇ ರೀತಿ ರುಬ್ಕೊಂಡು ನಾವು ಅದೇ ಬೌಲ್ಗೆ ಹಾಕ್ಕೊಳ್ಬೇಕು. ನಾವು ಯಾವ ಕಪ್ಪಳತೆಯಲ್ಲಿ ನೀರನ್ನ ತಗೊಂಡಿದ್ವಲ್ಲ ಅದೇ ಬೌಲಳತೆಯಲ್ಲಿ ನೀರನ್ನ ಹಾಕ್ಕೊಳ್ಬೇಕಾಗತ್ತೆ. ನೀರು ನಮಗೆ ಅಷ್ಟು ಹಿಡಿಸೋದಿಲ್ಲ, ಅರ್ಧ ಭಾಗದಷ್ಟು ನೀರು ಮಾತ್ರ ನನಗಿಲ್ಲಿ ಯೂಸ್ ಆಗಿದೆ. ಇನ್ನೊಂದು ಅರ್ಧ ಭಾಗ ಹಾಗೇ ಇದೆಯಲ್ವ, ಸೊ ಆ ನೀರನ್ನ ನಾನು ಇದೇ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಆ ಹಿಟ್ಟೆಲ್ಲ ನೀಟಾಗಿ ತೊಳ್ಕೊಂಡು ಇದೇ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಆ ಉಳಿದಿರೋ ನೀರಿದೆಯಲ್ಲ ಅದು ಕೂಡ ಇದೇ ಹಿಟ್ಟಿನ ಬೌಲ್ಗೆ ಹಾಕ್ಕೊಂಬಿಡಿ. ಸೊ ನಾವು ಇಲ್ಲಿ ಟೋಟಲ್ ಆಗಿ ಅಕ್ಕಿ ರುಬ್ಕೊಳ್ಳೋದಕ್ಕೆ ಒಂದು ಬೌಲ್ ಆಗುವಷ್ಟು ನೀರನ್ನ ಯೂಸ್ ಮಾಡ್ಕೊಂಡಿದ್ದೀರಿ. ಹೀಗಿದೆಲ್ಲನೂ ಸಹ ಬೆರೆಯೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಈ ಹಿಟ್ಟು ಬೌಲ್ನ ಒಂದು ಪಕ್ಕೆತ್ತಿಟ್ಕೊಂಬಿಡಿ. ಈಗ ಮತ್ತೆ ನೋಡಿ, ಈ ರೀತಿ ಒಂದು ದೊಡ್ಡ ಪಾತ್ರೆನ ತಗೊಳ್ಳಿ. ಅದರಲ್ಲಿ ಯಾವ ಬೌಲಲ್ತೆಯಲ್ಲಿ ನೀವು ಅಕ್ಕಿನ ತಗೊಂಡಿರ್ತೀರಲ್ವ ಅದೇ ಬೌಲಲ್ತೆಯಲ್ಲೇ ನಾಲ್ಕು ಕಪ್ನಷ್ಟು ನೀರನ್ನ ಸೇರಿಸ್ಕೊಳ್ಬೇಕಾಗತ್ತೆ.
ಈ ರೀತಿ ನಾಲ್ಕು ಬೌಲ್ ಆಗುವಷ್ಟು ನೀರನ್ನ ಹಾಕ್ಕೊಂಡ್ಬಿಟ್ಟು ಮತ್ತು ರುಚಿಗೆ ತಗ್ಗಷ್ಟು ಉಪ್ಪು ಕೂಡ ಹಾಕ್ಕೊಂಡು ಇದನ್ನ ಎತ್ಕೊಂಡು ನಾವು ಗ್ಯಾಸ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಈಗ ನೀರು ಕುದಿಯೋಷ್ಟರಲ್ಲಿ ನಾವೀಗ ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸರ್ ಜಾರಿಗೆ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಗಿದ ಮೆಣಸಿನ್ಕಾಯಿ ಅಥವಾ ಹಸಿ ಮೆಣಸಿನ್ಕಾಯಿ ಯಾವುದಾದ್ರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಒಣ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಸ್ವಲ್ಪ ತರಿತರಿಯಾಗಿ ಇದನ್ನ ರುಬ್ಕೊಳ್ಬೇಕಾಗತ್ತೆ. ನೋಡಿ, ಇಷ್ಟರಲ್ಲಿ ನಮಗೆ ನೀರು ಅನ್ನೋದು ಸ್ವಲ್ಪ ಈ ರೀತಿ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಇದಕ್ಕೆ ನಾವೀಗ ಈ ಅಕ್ಕಿ ಹಿಟ್ಟನ್ನ ರುಬ್ಬಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಬೇಕು. ಗ್ಯಾಸ್ನ ಕಡಿಮೆ ಉರಿ ಇಟ್ಕೊಂಡು ಈ ರೀತಿ ಇದೆಲ್ಲನೂ ಹಾಕ್ಕೊಂಡ್ಬಿಟ್ಟು ಕಂಟಿನ್ಯೂಸ್ ಆಗಿ ಸೌಟಲ್ಲಿ ಅಥವಾ ಈ ರೀತಿ ಮುದ್ದೆ ಕೋಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಮಿಕ್ಸ್ ಮಾಡ್ಕೊಳೋ ಟೈಮಲ್ಲಿ ಗ್ಯಾಸ್ನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಳ್ಬೋದು. ಆದರೆ ಮರಿದಿರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಿ, ಇಲ್ಲಾಂದರೆ ನಮಗೆ ತಲ ಅಂಟ್ಬಿಡತ್ತೆ, ಸರಿಯಾಗಿ ಬರೋದಿಲ್ಲ. ಈ ರೀತಿ ನೋಡಿ ನೋಡ್ತಾ ನೋಡ್ತಾ ಇದ್ದಂಗೆ ಈ ರೀತಿ ಸ್ವಲ್ಪ ಗಟ್ಟಿ ಹಾಕ್ತಾ ಬರುತ್ತೆ. ಅಟ್ಲೀಸ್ಟ್ ನಮಗೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ತಗೊಳುತ್ತೆ ನಿಧಾನವಾಗಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದ್ರಿಂದ ನಮಗೆ ಅಷ್ಟು ಟೈಮ್ ತಗೊಂಡಿದೆ. ನೀವು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಬೇಗನೆ ಆಗೋಗ್ಬಿಡತ್ತೆ. ನೋಡ್ಬೋದು, ಒಂದು ಇಪ್ಪತ್ತು ನಿಮಿಷ ಆದಮೇಲೆ ನಮಗೆ ಈ ರೀತಿ ಚೆನ್ನಾಗಿ ಬೆಂದು ನಮಗೆ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದಿರತ್ತೆ. ಈ ರೀತಿ ಚೆನ್ನಾಗಿ ಬೆಂದಿರತ್ತೆ ನಮಗೆ. ನೋಡ್ಬೋದು, ಈ ಥರ ನಾವು ಇದನ್ನ ಬೇಯಿಸ್ಕೊಳ್ಬೇಕಾಗತ್ತೆ. ಏನಿಲ್ಲ, ಅದು ಸ್ವಲ್ಪ ಗಟ್ಟಿಯಾಗಿದ್ದ ತಕ್ಷಣ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಸೊ ಈ ಥರ ಇದನ್ನ ಬೇಯಿಸ್ಕೊಂಡಿದ ನಂತರ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಇದನ್ನ ಪಕ್ಕಕ್ಕೆ ತೊಗೊಂಬಿಟ್ಟು ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಹಾಗೆ ಬಿಡೋದಕ್ಕೆ ಹೋಗ್ಬಿಡಿ, ಒಂದೆರಡು ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದೆರಡು ನಿಮಿಷ ಆದಮೇಲೆ ಮತ್ತೆ ಇದಕ್ಕೆ ನಾವು ಫಸ್ಟ್ ಏನು ರುಬ್ಬಿಟ್ಕೊಂಡಿರೋ ಈ ಮಸಾಲೆ ಇದೆಯಲ್ಲ ಅದ್ರ ಜೊತೆಗೇನೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಸೈಡ್ಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಒಂದು ಹದಿನೈದು ನಿಮಿಷ ಇದನ್ನ ಹಾಗೆ ಬಿಟ್ಬಿಡಿ. ಅಂದರೆ ಸ್ವಲ್ಪ ತಣ್ಣಗಾಗಬೇಕು. ನೀವು ಸಂಡಿಗೆ ಇಡೋಷ್ಟು ಬಿಸಿ ಇದ್ದರೆ ಸಾಕಾಗತ್ತೆ. ಸೊ ನಿಮ್ಗೆ ಬಿಸಿ ಇರಲೇಬೇಕು ಅಂತ ಏನಿಲ್ಲ, ತಣ್ಣಗಾದ ನಂತರ ಕೂಡ ನೀವು ಸಂಡಿಗೆನ ಮಾಡ್ಕೊಳ್ಬೋದು. ತುಂಬ ಗಟ್ಟಿಯಾಗೋದಿಲ್ಲ, ಅದೇ ಕನ್ಸಿಸ್ಟೆನ್ಸಿಗೆ ಇರುತ್ತೆ. ನೀವು ತಣ್ಣಗಾದ ನಂತರ ಆದರೂ ಮಾಡ್ಕೊಳ್ಬೋದು ಅಥವಾ ಬಿಸಿ ಇದ್ದಾಗಾದರೂ ಮಾಡ್ಕೊಳ್ಬೋದು. ಸೊ ನಿಮ್ಮ ಇಷ್ಟ ಅದು. ನಾನಿಲ್ಲಿ ಒಂದು ಅರ್ಧ ಬಿಸಿ ತಣ್ಣಗಾದ ನಂತರ ಆನಂತರ ನಾನು ಸಂಡಿಗೆನ ಮಾಡ್ಕೊಳ್ತಾ ಇದ್ದೀನಿ. ಸ್ಪೂನಲ್ಲಾದರೂ ಸಂಡಿಗೆನ ಇಡ್ಬೋದು ಅಥವಾ ಕೈನಲ್ಲಾದರೂ ಇಡ್ಬೋದು, ಹೆಂಗಾದರೂ ಸರಿ ತುಂಬಾ ಚೆನ್ನಾಗಿ ಬರುತ್ತೆ. ಕೈನಲ್ಲಾದರೆ ಪಟ್ ಪಟ್ ಅಂತ ಹಾಕ್ಬಿಡತ್ತೆ. ಸೊ ಈ ರೀತಿ ದಪ್ಪಕ್ಕಾದರೂ ನಾವು ಸಂಡಿಗೆನ ಇಡ್ಬೋದು ಅಥವಾ ಸಣ್ಣಕ್ಕಾದರೂ ಮಾಡ್ಕೊಳ್ಬೋದು. ದಪ್ಪ ಆದರೆ ನಮಗೆ ಒಣಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಪ್ಲಾಸ್ಟಿಕ್ ಶೀಟ್ ಮೇಲೆ ಅಥವಾ ಬಟ್ಟೆ ಮೇಲೆ ಯಾವುದ್ರ ಮೇಲೆ ಆದರೂ ಹಾಕ್ಕೊಳ್ಬೋದು. ಹೆಂಗಾದರೂ ಸರಿ ತುಂಬ ಚೆನ್ನಾಗಿ ಬರುತ್ತೆ. ಬಟ್ಟೆ ಮೇಲೆ ಆದರೆ ಒಂದು ಕಟ್ಟಾಗುತ್ತೆ ಅನ್ನೋ ಭಯ ಬೇಡ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈಗ ಇದನ್ನು ಒಂದೆರಡು ದಿನಗಳ ಕಾಲ ಒಣಗಿಸ್ಕೊಂಡು ಆನಂತರ ನಾನು ನಿಮಗೆ ತೋರಿಸ್ತಿದ್ದೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ನಮಗೆ ಈ ರೀತಿ ನಮಗೆ ಎಲ್ಲನೂ ಸಹ ನೀಟಾಗಿ ಒಣಗಿರಬೇಕು, ಆಗಲೇ ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ ಸಂಡಿಗೆ.
ಈಗ ಇದನ್ನ ಫ್ರೈ ಮಾಡಿಬಿಟ್ಟು ನೋಡೋಣ. ಈ ರೀತಿ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಬಿಟ್ಟು ಗ್ಯಾಸ್ನ ಹೈಯಲ್ಲೇ ಇಟ್ಕೊಳ್ಳಿ. ಅದಾದಮೇಲೆ ಈ ರೀತಿ ಸ್ವಲ್ಪ ಈ ಸಂಡಿಗೆನ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ನೋಡಿ ಎಷ್ಟು ಚೆನ್ನಾಗಿ ನಮಗೆ ಬಂದಿದೆ ಅಂತ ಸಂಡಿಗೆ. ಈ ರೀತಿ ಇದನ್ನ ನೀಟಾಗಿ ಫ್ರೈ ಮಾಡ್ಕೊಂಡು ಎತ್ಕೊಂಡ್ರೆ ನಮಗೆ ಸಂಡಿಗೆ ಅನ್ನೋದು ರೆಡಿ ಆಗುತ್ತೆ. ತುಂಬಾ ಗರಿಗರಿಯಾಗಿ ರುಚಿಯಾಗಿ ಬರುತ್ತೆ. ಸಂಜೆ ಟೈಮ್ಗೆ ಸ್ನ್ಯಾಕ್ಸ್ ಥರ ಏನೂ ಇಲ್ಲ ಅಂತಂದರೆ ಇದನ್ನ ಮಾಡ್ಕೊಂಡು ತಿನ್ಕೋಬೋದು, ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಹ್ಯಾಪಿಯಾಗಿ ತಿಂತಾರೆ.
ನೋಡಿದ್ರಲ್ವ ನಮಗೆ ಎಷ್ಟು ಸೂಪರಾಗಿ ರೇಷನ್ ಅಕ್ಕಿಯಲ್ಲಿ ಸಂಡಿಗೆ ಅನ್ನೋದು ರೆಡಿಯಾಗಿದೆ ಅಂತೇಳ್ಬಿಟ್ಟು. ಈಗ ಮತ್ತೆ ರೇಷನ್ ಅಕ್ಕಿಯಲ್ಲೇ ಕುರ್ಕುರೆ ಸಂಡಿಗೆನ ಹೇಗೆ ಮಾಡೋದು ಅಂತ ನೋಡೋಣ.
ನೋಡಿ, ನಾನಿಲ್ಲಿ ಎರಡು ಗ್ಲಾಸ್ ಆಗುವಷ್ಟು ರೇಷನ್ ಅಕ್ಕಿನ ತಗೊಂಡಿದ್ದೀನಿ. ಈ ಅಕ್ಕಿನ ಒಂದು ಇಡೀ ರಾತ್ರಿ ನೆನೆಸಿ ಇಟ್ಕೊಳ್ಬೇಕು. ನೋಡ್ಬೋದು, ನಾನಿದನ್ನ ನೆನೆಸಿ ಇಟ್ಟಿದ್ದೀನಿ. ಅಥವಾ ನೀವು ಬೇಕು ಅಂತಂದರೆ ಒಂದು ಫೈವ್ ಅವರ್ಸ್ ಆದರೂ ನೆನೆಸ್ಕೊಳ್ಬೋದು, ಹೇಗಾದರೂ ಸರಿ. ಈ ಥರ ಚೆನ್ನಾಗಿ ನೆಂದಾದಮೇಲೆ ಅಕ್ಕಿನ ಒಂದೆರಡು ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ನೀರನ್ನ ಬಗ್ಸ್ಬಿಟ್ಟು ಒಂದು ಕುಕ್ಕರ್ಗೆ ಹಾಕ್ಕೊಳ್ಳಿ. ಮತ್ತು ಈಗ ಇದಕ್ಕೆ ಒಂದು ಎಂಟು ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸಿ, ಒಂದು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಮತ್ತು ಇದಕ್ಕೆ ರುಚಿಗೆ ತಗ್ಗಷ್ಟು ಉಪ್ಪು, ಅರ್ಧ ಟೀ ಸ್ಪೂನ್ ಆಗುವಷ್ಟು ಈ ಜೀರಿಗೆ, ಅದೇ ರೀತಿ ಅರ್ಧ ಟೀ ಸ್ಪೂನ್ ಆಗುವಷ್ಟು ಓಂಕಾಳು ಇಷ್ಟನ್ನ ಹಾಕೋಬೇಕು. ಮತ್ತು ರುಚಿಗೆ ಸ್ವಲ್ಪ ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಕಲ್ಲರ್ಗೋಸ್ಕರ ಅಷ್ಟೇ. ಹೀಗಿದೆಲ್ಲನೂ ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ವಿಸಿಲ್ ಮೀಡಿಯಮ್ ಫ್ಲೇಮ್ನಲ್ಲಿ ಹಾಕಿಸ್ಕೊಳ್ಬೇಕು. ಚೆನ್ನಾಗಿ ಸ್ಮೂತಾಗಿ ನಮಗಿದು ಬೇಯಬೇಕು. ಮತ್ತು ಈಗ ಒಂದು ಎಂಟರಿಂದ ಒಂಬತ್ತು ಹಸಿಮೆಣಸಿನ್ಕಾಯಿನ ಈ ರೀತಿ ತರಿತರಿಯಾಗಿ ರುಬ್ಬಿ ಪಕ್ಕೆತ್ತಿಟ್ಕೊಳ್ಳಿ. ಟೇಸ್ಟಿಯಾಗಿ ಇರುತ್ತೆ, ಖಾರ ಖಾರವಾಗಿ. ಈಗ ಮತ್ತೆ ನೋಡಿ ಒಂದು ಐದಾರು ವಿಸಿಲ್ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ನಮಗೆ ಚೆನ್ನಾಗಿ ಸಾಫ್ಟಾಗಿ ಬೆಂದೋಗ್ಬಿಟ್ಟಿರತ್ತೆ. ಈ ಥರ ಇದು ನಮಗೆ ಸ್ಮೂತಾಗಿ ಬೆಂದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಕೂಡ ಬರುತ್ತೆ. ತುಂಬ ಗಟ್ಟಿಯಾಗಿತ್ತು ಅನ್ನೋದಾದರೆ ಸ್ವಲ್ಪ ಬಿಸಿ ನೀರನ್ನ ಕಾಯಿಸಿ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಈ ಹದಕ್ಕೆ ನಮಗಿದು ಇರಬೇಕು. ಈಗ ಸೌಟ್ನಲ್ಲಿ ಚೆನ್ನಾಗಿ ಸ್ಮೂತಾಗಿ ಸ್ವಲ್ಪ ಮಾಡ್ಕೊಳ್ಳಿ ಈ ರೀತಿ. ಆಮೇಲೆ ಇದಕ್ಕೆ ಫಸ್ಟೇ ನಾವು ಹಸಿಮೆಣಸಿನ್ಕಾಯಿ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಬೇಕು. ನೀವು ಇನ್ನೂ ಸ್ವಲ್ಪ ಜಾಸ್ತಿ ಆದರೂ ಹಾಕ್ಕೊಳ್ಬೋದು, ಚೆನ್ನಾಗಿ ಸ್ಪೈಸಿಯಾಗಿ ಬರುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪುಗಳನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಇದ್ರ ಜೊತೆಗೆ ಬೇಕು ಅಂತಂದರೆ ಆಲೂಗಡ್ಡೆ ತುರಿದು ಹಾಕ್ಕೊಳ್ಬೋದು, ಅದೇ ರೀತಿ ಕ್ಯಾರೆಟ್ ಕೂಡ ತುರಿದು ಹಾಕ್ಕೊಳ್ಬೋದು, ಮತ್ತು ಕರ್ಬೇವಿನ ಸೊಪ್ಪು ಈ ಥರದ್ದೆಲ್ಲ ಹಾಕ್ಕೊಳ್ಬೋದು ಬೇಕಿದ್ದರೆ. ಈಗ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಈ ರೀತಿ ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ಪೂರ್ತಿಯಾಗಿ ತಣ್ಣಗಾಗೋವರೆಗೂ ನಾವು ಇದನ್ನು ಹಾಗೆ ಬಿಡಬೇಕು. ಕೊತ್ತಂಬರಿ ಸೊಪ್ಪು ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ ಮೇಲೆ ಮತ್ತೆ ಇದನ್ನು ನಾವು ಬೇಯಿಸ್ಕೊಳ್ಳೋ ಕುದಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಹಾಗೆ ಡೈರೆಕ್ಟಾಗಿ ನಾವು ಈ ಸಂಡಿಗೆನ ಮಾಡ್ಕೊಳ್ಬೋದು. ನಮಗಿದು ಪೂರ್ತಿಯಾಗಿ ತಣ್ಣಗಾದ ನಂತರ ಈ ಥರ ನೋಡಿ ಸ್ವಲ್ಪ ನಮಗಿದು ಗಟ್ಟಿ ಆಗುತ್ತೆ, ಹದ ಅನ್ನೋದು ಸ್ವಲ್ಪ ಗಟ್ಟಿಯಾಗತ್ತೆ. ಆಗ ಇದನ್ನ ಎತ್ಕೊಂಡು ಈ ರೀತಿ ಚಕ್ಲಿ ಮೌಲ್ಡ್ಗೆ ಈ ರೀತಿ ನಾವು ಹಿಟ್ಟನ್ನ ತುಂಬಿಸ್ಕೊಳ್ಬೇಕು. ಚೆನ್ನಾಗಿ ಟೈಟಾಗಿ ತುಂಬಿಸ್ಕೊಂಡು ಟೈಟಾಗಿ ಕ್ಲೋಸ್ ಮಾಡಿ ಈಗ ನಾವು ಸಂಡಿಗೆ ರೀತಿ ಒತ್ಕೊಳ್ಳೋದಷ್ಟೇ. ಈ ಥರ ಉದ್ದಕ್ಕೆ ನಿಮ್ಗೆ ಯಾವ ಥರ ಬೇಕೋ ಆ ಥರ ನಾವು ಇದನ್ನ ಪ್ರೆಸ್ ಮಾಡ್ಕೊಳ್ಬೋದು. ಮತ್ತು ನಾವು ಇದನ್ನ ಹೇಗೂ ಕಟ್ ಮಾಡ್ತೀವಿ, ಹಾಗಾಗಿ ಉದ್ದಕ್ಕೆ ಅಥವಾ ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಯಾವ ಥರ ಬೇಕೋ ನೀವು ಆ ಥರ ಇದನ್ನು ಈ ಥರ ಪ್ರೆಸ್ ಮಾಡ್ಕೊಳ್ಬೋದು.
ಒಂದು ತೇವದ ಬಟ್ಟೆ ಮೇಲೆ ಈ ರೀತಿ ನಾವು ಇದನ್ನ ಪ್ರೆಸ್ ಮಾಡ್ಕೊಳ್ಬೇಕಾಗತ್ತೆ. ಬಟ್ಟೆ ಮೇಲೇ ಒಣಗಿಸ್ಕೊಳ್ಬೋದು, ತುಂಬ ಆರಾಮಾಗಿ ಬರುತ್ತೆ. ಬಿಸಿಲಿನಲ್ಲಿ ನಾವು ಇದನ್ನ ಒಂದೆರಡು ದಿವಸ ಒಣಗಿಸ್ಕೊಳ್ಬೇಕು. ಆಗ ನಮಗೆ ತುಂಬ ಚೆನ್ನಾಗಿ ಬೇಗನೆ ಡ್ರೈ ಆಗಿಬಿಡತ್ತೆ. ನೋಡಿದ್ರಲ್ವಾ, ಒಂದೆರಡು ದಿವಸ ಒಣಗಿಸ್ಕೊಂಡಿದ ನಂತರ ಬಟ್ಟೆ ಹಿಂದ್ಗಡೆ ಸ್ವಲ್ಪ ನೀರನ್ನ ಚುಮುರ್ಸ್ಕೊಂಡು ಆನಂತರ ನಾವು ಇದನ್ನ ತಗೊಂಡ್ರೆ ತುಂಬಾ ಸುಲಭವಾಗಿ ಬರುತ್ತೆ. ನಾವು ಇದನ್ನ ಜಾಸ್ತಿ ಕೂಡ ಕಷ್ಟಪಟ್ಟು ತೆಗೆಯೋ ಅವಶ್ಯಕತೆಯೇ ಇರೋದಿಲ್ಲ. ಚೆನ್ನಾಗಿ ಒಣಗಿದ ನಂತರ ಬಟ್ಟೆ ಹಿಂದ್ಗಡೆ ಸ್ವಲ್ಪ ನೀರನ್ನ ಚುಮುರ್ಸ್ಕೊಂಡು ನಾವು ಈ ಸಂಡಿಗೆನ ಎತ್ಕೊಳ್ಬೋದು. ಈ ಥರ ನಮಗೆ ಚೆನ್ನಾಗಿ ಗರಿಗರಿಯಾಗಿ ಚೆನ್ನಾಗಿ ಕ್ರಿಸ್ಪಾಗಿ ನಮಗೆ ಚೆನ್ನಾಗಿ ಒಣಗುತ್ತೆ. ಹೀಗಿದ್ನ ನಾವು ಎಣ್ಣೆಗೆ ಹಾಕಿ ಫ್ರೈ ಮಾಡಿಕೊಂಡ್ರೆ ನಮಗೆ ಕುರ್ಕುರೆ ಸಂಡಿಗೆ ರೆಡಿ ಆಗುತ್ತೆ. ಚೆನ್ನಾಗಿ ಖಾರ ಉಪ್ಪು ಎಲ್ಲ ಹಾಕಿರ್ತೀವಲ್ವ, ಸೊ ಅದೇ ರೀತಿ ಜೀರಿಗೆ ಎಲ್ಲ ಹಾಕ್ಕೊಂಡಿರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನೀವು ಬ್ರೇಕ್ ಮಾಡಿಕೊಂಡು ಪೀಸಸ್ ಆಗಿ ಮಾಡಿ ಇಟ್ಕೊಂಡ್ರೆ ಒಂದು ವರ್ಷ ತನಕ ನೀವು ಇದನ್ನ ಇಟ್ಕೊಂಡು ತಿನ್ಕೊಳ್ಬೋದು, ಚೆನ್ನಾಗಿರುತ್ತೆ. ಈ ಥರ ಎಣ್ಣೆ ಎಣ್ಣೆ ಚೆನ್ನಾಗಿ ಕಾದಿದ ನಂತರ ಈ ರೀತಿ ಚೆನ್ನಾಗಿ ಸ್ವಲ್ಪ ಉಬ್ಬುವರೆಗೂ ಇಟ್ಕೊಂಡು ಆಮೇಲೆ ಇದನ್ನ ನಾವು ಗರಿಗರಿಯಾಗಿದ ನಂತರ ಎತ್ಕೊಂಡ್ಬಿಡ್ಬೇಕು.
ಈಗ ಮತ್ತೆ ನಾವು ಅಕ್ಕಿ ಹಿಟ್ಟನ್ನ ಉಪಯೋಗಿಸ್ಕೊಂಡು ಈ ಹಪ್ಪಳ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಸುಲಭ ಈ ವಿಧಾನ ಅಂತೂ.
ಮೊದಲನೇದಾಗಿ ಈ ಹಪ್ಪಳ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ದೊಡ್ಡ ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡದ್ರಲ್ಲಿ ಯಾವುದಾದ್ರೂ ಒಂದು ಕಪ್ಪಳತೆಯಲ್ಲಿ ಅಥವಾ ಒಂದು ಬೌಲ್ ಅಳತೆನಲ್ಲಿ ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳಿ. ಮತ್ತು ಅದಕ್ಕೇನೆ ಆರು ಬೌಲ್ಸ್ ಆಗುವಷ್ಟು ನೀರನ್ನ ಹಾಕ್ಕೊಳ್ಬೇಕು. ಒಂದಿಷ್ಟು ಸಿಕ್ಸ್ ರೇಷಿಯೋದಲ್ಲಿ ನಾವು ಇದನ್ನ ತಗೊಳ್ಬೇಕು, ಮಾಡ್ಕೋಬೇಕಾಗತ್ತೆ. ಒಂದು ಬೌಲ್ ಅಕ್ಕಿ ಹಿಟ್ಟಿಗೆ ಆರು ಬೌಲ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಈ ರೀತಿ ವಿಸ್ಕರ್ನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆಯೇ ನೀವು ಹಪ್ಪಳ ಮಾಡೋದಕ್ಕೆ ಪಾತ್ರೆ ಬಂದುಬಿಟ್ಟು ಸ್ವಲ್ಪ ದಪ್ಪದ ತಳ ಇರುವಂಥ ಒಂದು ಪಾತ್ರೆ ತಗೊಳ್ಬೇಕು. ಅದೇ ರೀತಿ ಸ್ವಲ್ಪ ಡೀಪ್ ಆಗಿರೋ ಪಾತ್ರೆ ತಗೊಳ್ಬೇಕು. ನೀವು ಬೇಕು ಅಂತಂದರೆ ಕುಕ್ಕರ್ನ ಯೂಸ್ ಮಾಡ್ಕೊಳ್ಳಿ, ಅದು ಕೂಡ ಸ್ವಲ್ಪ ದಪ್ಪದಾಗಿರುತ್ತೆ. ಹಾಗಾಗಿ ಈ ರೀತಿ ವಿಸ್ಕರ್ನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಗ್ಯಾಸ್ ಆನ್ ಮಾಡ್ಕೊಂಬಿಟ್ಟು ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಮಿಕ್ಸ್ ಮಾಡಿಲ್ಲ ಅಂದರೆ ತಲ ಅಂಟ್ಬಿಡತ್ತೆ, ಅದೇ ರೀತಿ ಗಡ್ಡೆ ಕೂಡ ಕಟ್ಬಿಡತ್ತೆ, ಅಷ್ಟು ಸರಿಯಾಗಿ ಬರೋದಿಲ್ಲ. ಕಂಟಿನ್ಯೂಸ್ ಆಗಿ ವಿಸ್ಕರ್ನಲ್ಲಿ ಅಥವಾ ಸೌಟ್ನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ನಾವು ಇದನ್ನು ಕುದಿಸ್ಕೊಳ್ಬೇಕಾಗತ್ತೆ. ಈ ರೀತಿ ನಮಗೆ ಸ್ವಲ್ಪ ಒಂದು ಐದು ನಿಮಿಷ ಕುದಿಸ್ಕೊಂಡಿದ್ದಾದಮೇಲೆ ಈ ಥರ ನಮಗೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಸೊ ಈ ರೀತಿ ತುಂಬ ಗಟ್ಟಿ ಇತ್ತು, ಹಾಗಾಗಿ ನಾನಿಲ್ಲಿ ಮತ್ತೆ ಒಂದೂವರೆ ಬೌಲ್ ಆಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಸೊ ನೀರನ್ನೋದು ಫಸ್ಟ್ ಒಂದು ಆರು ಬೌಲ್ ಹಾಕ್ಕೊಂಡಿದ್ದೀನಿ, ಮತ್ತು ಒಂದೂವರೆ ಬೌಲ್, ಟೋಟಲ್ ಆಗಿ ಸೆವೆನ್ ಪಾಯಿಂಟ್ ಫೈವ್ ಬೌಲ್ ಆಗುವಷ್ಟು ನಾನು ನೀರನ್ನ ಹಾಕ್ಕೊಂಡಿರೋದು. ಸೊ ಒಂದು ಎಂಟು ಬೌಲ್ ತನಕ ನೀವು ನೀರನ್ನ ಹಾಕ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಸೊ ಟೋಟಲ್ ಆಗಿ ಎಂಟು ಬೌಲ್ ಅಂದ್ಕೊಳ್ಳಿ. ಎಂಟು ಬೌಲ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊಳ್ತಾ ನಾವು ಇದನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಬೇಕು.
ನೋಡಿ, ನಾನು ನಿಮಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ. ಈ ಥರ ನಮಗೆ ಚೆನ್ನಾಗಿ ಬೆಂದು ಒಂದು ಒಳ್ಳೆ ಗಂಜಿ ರೀತಿ ನೋಡ್ಬೋದಲ್ವ ಯಾವ ಥರ ಆಗಿದೆ ಅಂತಂದ್ಬಿಟ್ಟು. ಈ ಕನ್ಸಿಸ್ಟೆನ್ಸಿಗೆ ನಮಗಿದು ಬರಬೇಕು. ನೀರನ್ನೋದು ಕರೆಕ್ಟಾಗಿ ಸರಿ ಹೋಗುತ್ತೆ, ಮತ್ತೆ ಹಾಕೋ ಅವಶ್ಯಕತೆ ಇರೋದಿಲ್ಲ. ಈ ಥರ ನಮಗೆ ಸ್ವಲ್ಪ ತಿಕ್ಕಾಗಿ ಗಂಜಿ ರೀತಿ ಚೆನ್ನಾಗಿ ಬೆಂದು ಈ ಥರ ರೆಡಿಯಾಗತ್ತೆ. ಹಾಗೆ ಇದಕ್ಕೆ ರುಚಿಗೆ ತಗ್ಗಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ಅಂತೂ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊಳ್ತಾ ಬೇಯಿಸ್ಕೊಳ್ಬೇಕು. ಆಗಲೇ ನಮಗೆ ಹಪ್ಪಳ ಅನ್ನೋದು ಸರಿಯಾಗಿ ಚೆನ್ನಾಗಿ ಬರುತ್ತೆ. ಈ ಹಪ್ಪಳ ಮಾಡ್ಕೊಳ್ಳೋದಕ್ಕೆ ನಮಗೆ ಜಾಸ್ತಿ ಟೈಮ್ ಕೂಡ ಇಡ್ಸೋದಿಲ್ಲ, ಅದೇ ರೀತಿ ಕಷ್ಟ ಕೂಡ ಅನಿಸೋದಿಲ್ಲ, ತುಂಬ ಸುಲಭವಾಗಿ ಮಾಡ್ಬೋದು. ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಬೇಕು. ಅದಾದಮೇಲೆ ನಾವು ಇದನ್ನು ಪೂರ್ತಿಯಾಗಿ ತಣ್ಣಗಾಗೋ ತನಕ ಹಾಗೆ ಬಿಡಬೇಕು. ಆದರೆ ಇದು ಫುಲ್ ಕೂಲ್ ಆಗುವಾಗ ಈ ರೀತಿ ನೋಡಿ ಒಂದು ಎರಡು ಮೂರು ನಿಮಿಷಕ್ಕೆ ಒಂದ್ಸತಿ ಈ ರೀತಿ ಕೈ ಆಡಿಸ್ತಾ ಇರಬೇಕು. ಇಲ್ಲಾಂದರೆ ಮೇಲ್ಗಡೆ ನಮಗೆ ಕೆನೆ ಥರ ಕಟ್ಬಿಡತ್ತೆ, ಆ ಥರ ಕಟ್ಟಬಾರ್ದು, ಅದು ಚೆನ್ನಾಗಿ ಬರೋದಿಲ್ಲ. ಈ ಥರ ಫುಲ್ ಕೂಲ್ ಆಗೋ ತನಕನೂ ಒಂದು ಎರಡು ಮೂರು ನಿಮಿಷಕ್ಕೆ ಒಂದ್ಸತಿ ಈ ರೀತಿ ಮಿಕ್ಸ್ ಮಾಡಿಕೊಡ್ಬೇಕು. ನಾನಿಲ್ಲಿ ನಿಮಗೆ ಫುಲ್ಲಾಗಿ ತಣ್ಣಗಾದ ನಂತರ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ಬೋದಲ್ವ ಎಷ್ಟು ಚೆನ್ನಾಗಾಗಿದೆ. ಹಾಗೆಯೇ ಸ್ವಲ್ಪ ಗಟ್ಟಿ ಕೂಡ ಆಗಿದೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಒಳಗಡೆ ನಮಗಿದು ತಣ್ಣಗಾಗ್ಬಿಡತ್ತೆ. ಅದಾದಮೇಲೆ ಸ್ವಲ್ಪ ಬೇಗ ತಣ್ಣಗಾಗಬೇಕು ಅಂತಂದರೆ ಒಂದು ತಟ್ಟೆಯಲ್ಲಿ ನೀರನ್ನ ಹಾಕಿಬಿಟ್ಟು ಈ ಪಾತ್ರೆನ ಆ ತಟ್ಟೆಯಲ್ಲಿಟ್ಟರೆ, ಆ ನೀರು ಒಳಗಡೆ ಇಟ್ಟರೆ ನಮಗಿದು ಬೇಗನೆ ತಣ್ಣಗಾಗ್ಬಿಡತ್ತೆ. ಸೊ ನಾನು ನಿಮಗೆ ಫುಲ್ಲಾಗಿ ತಣ್ಣಗಾದ ನಂತರ ತೋರಿಸ್ಕೊಡ್ತಾ ಇದ್ದೀನಿ. ಹೀಗಿದ್ದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಅದೇ ರೀತಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಗಿದ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಅದೇ ರೀತಿ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿ. ನೀವಿನ್ನೂ ಬೇಕು ಅಂತಂದರೆ ಓಂಕಾಲು ಕೂಡ ಹಾಕ್ಕೊಳ್ಬೋದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಡಿ. ನಿಮ್ಗೆ ಗೊತ್ತಾಗ್ತಿದೆಯಲ್ವಾ ಕನ್ಸಿಸ್ಟೆನ್ಸಿ ಅನ್ನೋದು ನಮಗೆ ಈ ಥರ ಇರಬೇಕು. ತುಂಬ ಗಟ್ಟಿಯಾಗಿ ಮಾಡೋದಕ್ಕೆ ಹೋಗಬೇಡಿ. ಅದೇ ರೀತಿ ತುಂಬ ತೆಳ್ಳಗಿದ್ರೂ ನಮಗೆ ಅಷ್ಟು ಸರಿಯಾಗಿ ಬರೋದಿಲ್ಲ. ಏನಿಲ್ಲ, ನಾನು ಹೇಳಿರೋ ಕ್ವಾಂಟಿಟೀಸ್ನ ಅದೇ ಥರ ಮಾಡ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ನಮಗೆ ಪಾಪಡ್ ಮಾಡಲಿಕ್ಕೆ ಹಿಟ್ಟು ಅನ್ನೋದು ರೆಡಿಯಾಗಿದೆ. ಈಗ ಹಪ್ಪಳ ಮಾಡ್ಕೊಳ್ತಾ ಇರೋದು ನಾನಿಲ್ಲಿ ಪ್ಲಾಸ್ಟಿಕ್ ಶೀಟ್ ಮೇಲೆ, ಯಾಕಂದರೆ ನಮಗೆ ಫುಲ್ಲಾಗಿ ತಣ್ಣಗಾಗಿರುತ್ತೆ ಕೂಡ. ಈಗ ನಾವು ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ಇದು ಬಂದುಬಿಟ್ಟು ಹಪ್ಪಳ ಮಾಡುವಂತಹ ಶೀಟೇ ಇದು. ಇದನ್ನ ನಾನು ಅಮೆಜಾನ್ನಲ್ಲಿ ತಗೊಂಡಿರೋದು. ಈ ಥರ ನೋಡಿ, ಒಂದು ಸ್ಪೂನ್ ಅಳತೆಯಲ್ಲಿ ಈ ರೀತಿ ನಾವು ಒಂದು ಸ್ಪೂನ್ ಆಗುವಷ್ಟು ಹಾಕಿಬಿಟ್ಟು ಸ್ವಲ್ಪ ದಪ್ಪಕ್ಕೆ ನಾವು ಇದನ್ನ ಸ್ಪ್ರೆಡ್ ಮಾಡ್ಕೊಳ್ಬೋದು. ತುಂಬ ತೆಳ್ಳಗೆ ಹಾಕ್ಕೊಳ್ಬಾರ್ದು, ಸ್ವಲ್ಪ ದಪ್ಪಕ್ಕೆ ನಾವು ಇದನ್ನು ಹಾಕ್ಕೊಂಡ್ರೆ ಆಗಲೇ ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ತೆಳ್ಳಗಾಗ್ಬಿಟ್ರೆ ಎಲ್ಲಿ ತೆಳ್ಳಗಿರುತ್ತೆ ಅಲ್ವಾ, ಅಲ್ಲಿ ನಮಗೆ ಆ ಲೇಯರ್ ಅನ್ನೋದು ಕಟ್ಟಾಗ್ಬಿಡುತ್ತೆ, ಹಪ್ಪಳ ಕೂಡ ಕಟ್ಟಾಗತ್ತೆ. ಆದರೆ ಟೇಸ್ಟ್ ಮಾತ್ರ ಚೆನ್ನಾಗೇ ಬರುತ್ತೆ, ಏನು ತೊಂದರೆ ಇಲ್ಲ. ಆದರೆ ನೀವು ದಪ್ಪಕ್ಕೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನನಗಿಲ್ಲಿ ಈ ಕ್ವಾಂಟಿಟಿಗೆ ಒಂದು ನೂರಕ್ಕಿಂತ ಹೆಚ್ಚಾಗಿ ಹಪ್ಪಳ ಅನ್ನೋದು ರೆಡಿಯಾಗಿದೆ. ಇದನ್ನು ನೀವು ಬಿಸಿಲಿನಲ್ಲಿ ಆದರೂ ಒಣಗಿಸ್ಕೊಳ್ಬೋದು ಅಥವಾ ಮನೆಯಲ್ಲಿ ಫ್ಯಾನ್ ಕೆಳಗಡೆ ಆರಾಮಾಗಿ ಒಣಗಿಸ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಫ್ಯಾನ್ ಕೆಳಗಡೆ ಆದರೆ ಒಂದು ಎರಡರಿಂದ ಮೂರು ದಿವಸ ಟೈಮ್ ತಗೊಳುತ್ತೆ. ಬಿಸಿಲಿನಲ್ಲಾದರೆ ಒಂದೇ ದಿನದಲ್ಲಿ ನಮಗಿದು ಒಣಗೋಗ್ಬಿಡತ್ತೆ. ಜಸ್ಟ್ ನೆಕ್ಸ್ಟ್ ಡೇ ಸ್ವಲ್ಪ ಹೊತ್ತು ಬಿಸಿಲಿನಲ್ಲಿ ಇಟ್ಟರೆ ಸಾಕಾಗತ್ತೆ.
ನಾನಿಲ್ಲಿ ನಿಮಗೆ ಪೂರ್ತಿಯಾಗಿ ತಣ್ಣಗಾದ ನಂತರ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಮಗೆ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಗರಿ ಗರಿಯಾಗಿ ರೆಡಿಯಾಗಿದೆ. ನಾನಿಲ್ಲಿ ಸ್ವಲ್ಪ ದಪ್ಪಕ್ಕೆ ಹಾಕ್ಕೊಂಡಿದ್ದೀನಿ, ಆದ್ರೂ ಸಹ ಎಷ್ಟು ಪೇಪರ್ ರೀತಿ ಇದೆ ನಮಗಿದು. ಸೊ ಹೀಗಿದನ್ನ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿ ತೋರಿಸ್ಕೊಡ್ತೀನಿ. ಎಣ್ಣೆ ಚೆನ್ನಾಗಿ ಕಾದಿದ್ದಾದಮೇಲೆ ಈ ರೀತಿ ಒಂದನ್ನ ಹಾಕಿ ನೋಡಿ. ಜಸ್ಟ್ ನಮಗೆ ಒಂದು ಐದರಿಂದ ಆರು ಸೆಕೆಂಡ್ ಒಳಗಡೆ ನಮಗೆ ಹಪ್ಪಳ ಅನ್ನೋದು ರೆಡಿ ಆಗಿಬಿಡತ್ತೆ. ನೋಡಿದ್ರಲ್ವ ಎಷ್ಟು ಬೇಗ ನಮಗೆ ಹಪ್ಪಳ ಅನ್ನೋದು ಹರಳ್ತಾ ಇದೆ ಅಂತಂದ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ. ಸೇಮ್ ನಮಗೆ ಈ ಪ್ಯಾಕೆಟ್ನಲ್ಲಿ ಉದ್ದಿನಬೇಳೆ ಹಪ್ಪಳ ಬರುತ್ತಲ್ವ, ಸೇಮ್ ಅದೇ ಥರನೇ ಬರುತ್ತೆ. ತುಂಬ ತೆಳ್ಳಗೆ ಬರುತ್ತೆ. ಒಂದು ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು, ಫುಲ್ ಪುಡಿ ಪುಡಿ ಹಾಕ್ಬಿಡತ್ತೆ, ಅಷ್ಟು ಸೂಪರಾಗಿ ಬರುತ್ತೆ.
ಬಾಯಲ್ಲಿಟ್ಟರೆ ಹಂಗೇನೆ ಕರಗುವಂತಹ ರುಚಿಯಾದ ಈ ಅಕ್ಕಿ ಹಿಟ್ಟಿನಲ್ಲಿ ಹಪ್ಪಳ ಅಂತೂ ರೆಡಿಯಾಗಿಬಿಟ್ಟಿದೆ. ಈಗ ಮತ್ತೆ ನಾವು ರವೆನ ಉಪಯೋಗಿಸ್ಕೊಂಡು, ಉಪ್ಪಿಟ್ಟು ರವೆನ ಉಪಯೋಗಿಸ್ಕೊಂಡು ಹಪ್ಪಳ ನೋಡೋಣ.
ಮೊದಲು ಯಾವುದಾದ್ರೂ ಒಂದು ಬೌಲಲ್ಲಿ ಮೆಸರ್ಮೆಂಟ್ನ ಮಾಡ್ಕೊಳ್ಳಿ. ನಾನಿಲ್ಲಿ ನೋಡಿ ಈ ಬೌಲ್ ಅಳತೆನಲ್ಲಿ ಒಂದು ಬೌಲ್ ಆಗುವಷ್ಟು ಉಪ್ಪಿಟ್ಟು ರವೆನ ತಗೊಂಡಿದ್ದೀನಿ. ನೋಡ್ಬೋದು, ಬಾಂಬೆ ರವೆ ನಾವು ನಾರ್ಮಲಾಗಿ ಉಪ್ಪಿಟ್ಟಿಗೆ ಯೂಸ್ ಮಾಡ್ತೀರಲ್ವ, ಅದೇ ರವೆನ ತಗೊಂಡಿದ್ದೀನಿ. ಇನ್ನೇನು ಇದಕ್ಕೆ ಅಕ್ಕಿ ಹಿಟ್ಟು, ಅಕ್ಕಿ, ಸಬ್ಬಕ್ಕಿ ಈ ಥರ ಏನೂ ಹಾಕ್ತಾ ಇಲ್ಲ, ಬರೀ ಉಪ್ಪಿಟ್ಟು ರವೆಯಿಂದ ಮಾಡ್ತಾಯಿದ್ದೀನಿ. ಈಗ ಮತ್ತೆ ಆ ರವೆನ ಪಕ್ಕಕ್ಕೆ ಇಟ್ಕೊಂಡು ಅದೇ ಬೌಲ್ನಲ್ಲಿ ಎಂಟು ಬೌಲ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ಳಿ. ನೀವು ರವೆ ಯಾವ ಥರ ತಗೊಂಡಿರ್ತೀರಲ್ವ, ಆ ಬೌಲ್ ತುಂಬ ಅಥವಾ ಮುಕ್ಕಾಲು ಭಾಗ ಆ ಥರ ಯಾ ಯಾವ ಥರ ನೀವು ರವೆ ತಗೊಂಡ್ರೆ ಅದೇ ಥರನೇ ನೀರನ್ನ ಒಂದು ಎಂಟು ಬೌಲ್ ಆಗುವಷ್ಟು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಈ ರೀತಿ ನೋಡಿ ಸ್ವಲ್ಪ ಬಿಸಿಯಾಗೋ ತನಕ ಹಾಗೆ ಬಿಡಬೇಕು. ಇದು ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಜಾಸ್ತಿ ಹಿಡಿಸೋದಿಲ್ಲ, ಸ್ವಲ್ಪ ಹಾಕ್ಕೊಳ್ಬೇಕು. ಮತ್ತು ನೋಡಿ ಜಸ್ಟ್ ಒಂದು ಎರಡು ಮೂರು ಚಿಟಿಕೆ ಆಗುವಷ್ಟು ಸೋಡಾನ ಹಾಕ್ಕೊಳ್ಬೇಕು. ಈ ಹಪ್ಪಳ ಅನ್ನೋದು ಗಟ್ಟಿ ಬರೋದಿಲ್ಲ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ತಿನ್ನುವಾಗ ನಮಗೆ ಒಂಥರ ಗಟ್ಟಿ ಬರೋದಿಲ್ಲ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡ್ಬೋದಲ್ವ, ಉಪ್ಪು ಮತ್ತು ಸೋಡಾ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನಿಧಾನವಾಗಿ ಈ ರೀತಿ ರವೆನ ಹಾಕ್ಕೊಂಡು ನಾವು ಕಂಟಿನ್ಯೂಸ್ ಆಗಿ ಗಂಟಿಲ್ದಂಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಡ್ತಾ ಇರಬೇಕು. ತಲ ಕೂಡ ಅಂಟ್ಬಿಡುತ್ತೆ, ಹಾಗಾಗಿ ಆಗಾಗ ಮಿಕ್ಸ್ ಮಾಡ್ಕೊಳ್ತಾನೆ ಇರಿ. ಒಂದೆರಡು ಮೂರು ನಿಮಿಷಕ್ಕೇ ಈ ರೀತಿ ನಮಗೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಆಗ ಚೆನ್ನಾಗಿ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊಳ್ತಾ ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ನಾವು ಇದನ್ನ ಬೇಯಿಸ್ಕೊಳ್ಬೇಕು. ಟೈಮ್ ಬಂದುಬಿಟ್ಟು ಒಂದು ಎಂಟು ನಿಮಿಷ ಟೈಮ್ ತಗೊಳುತ್ತೆ ಅಷ್ಟೇ, ಜಾಸ್ತಿ ಹೊತ್ತು ಕೂಡ ಟೈಮ್ ತಗೊಳ್ಳೋದಿಲ್ಲ. ಈ ಕ್ವಾಂಟಿಟಿಗೆ ನನಗಿಲ್ಲಿ ಒಂದು ಎಂಟು ನಿಮಿಷಗಳ ಕಾಲ ಟೈಮ್ ತಗೊಂಡಿದೆ ನೋಡಿಕೊಂಡು. ಸೊ ಈ ಥರ ಬೇಯೋ ತನಕ ನಾವು ಇದನ್ನು ಹಾಗೆ ಬಿಡಬೇಕು. ನಾನು ಇದನ್ನು ಒಂದು ಎಂಟು ನಿಮಿಷ ಬೇಯಿಸ್ಕೊಂಡಿದ್ದೀನಿ, ಎಂಟರಿಂದ ಹತ್ತು ನಿಮಿಷ ಅಂದ್ಕೊಳ್ಳಿ. ಸೊ ಕನ್ಸಿಸ್ಟೆನ್ಸಿ ಕೂಡ ಪರ್ಫೆಕ್ಟಾಗಿದೆ. ಕರೆಕ್ಟಾಗಿ ಒಂದು ಬೌಲ್ ರವೆಗೆ ಎಂಟು ಬೌಲ್ ಆಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಅಥವಾ ಕಡಿಮೆ ಏನೂ ಬೇಡ. ಸೊ ಈ ರೀತಿ ರವೆನ ಬೇಯಿಸ್ಕೊಂಡಿದ್ದಾದಮೇಲೆ ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಪೂರ್ತಿಯಾಗಿ ತಣ್ಣಗಾಗೋವರೆಗೂ ಹಾಗೆ ಬಿಡಬೇಕು. ಬೇಗ ತಣ್ಣಗಾಗಬೇಕು ಅಂತಂದರೆ ಒಂದು ಅಗಲ ಇರುವಂಥ ಒಂದು ಪಾತ್ರೆಯಲ್ಲಿ ನೀರನ್ನ ಹಾಕಿಬಿಟ್ಟು ಈ ಬೌಲ್ನ ಅದರಲ್ಲಿ ಇಟ್ಕೊಳ್ಳಿ, ಆಗ ಬೇಗ ತಣ್ಣಗಾಗ್ಬಿಡತ್ತೆ. ಅಥವಾ ನೀವು ಅಗಲಕ್ಕಿರುವಂಥ ಒಂದು ತಟ್ಟೆಯಲ್ಲಿ ಹಾಕಿ ನೀವು ಬೇಗ ಬೇಗ ತಣ್ಣಗೆ ಮಾಡ್ಕೊಳ್ಬೋದು. ಅದಾದಮೇಲೆ ಹೀಗಿದ್ದಕ್ಕೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕರ್ಬೇವಿನ ಸೊಪ್ಪು, ಅದೇ ರೀತಿ ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಡಿ.
ಕನ್ಸಿಸ್ಟೆನ್ಸಿ ಕೂಡ ಸ್ವಲ್ಪ ಆರಿದ್ಮೇಲೆ ನಮಗೆ ಸ್ವಲ್ಪ ಗಟ್ಟಿಯಾಗತ್ತೆ ಅಷ್ಟೇ, ಜಾಸ್ತಿ ಆಗೋದಿಲ್ಲ. ಈಗ ನಾವು ಇದನ್ನ ಹಪ್ಪಳ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿದೆ. ಈ ಥರ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ನಾನು ಹಪ್ಪಳನ ಮಾಡ್ಕೊಳ್ತಾ ಇದ್ದೀನಿ. ನೀವು ಒದ್ದೆ ಮಾಡಿರೋ ಬಟ್ಟೆ ಮೇಲೆ ಆದರೂ ಹಾಕಿ ಮಾಡ್ಕೊಳ್ಬೋದು. ಆದರೆ ಅದು ಸ್ವಲ್ಪ ತೆಗೆಯುವಾಗ ಹಿಂದೆಗಡೆ ನೀರನ್ನ ಚುಮುರಿಸ್ಕೊಂಡು ಆಮೇಲೆ ನಾವು ತೆಕ್ಕೋಬೇಕು, ಚೆನ್ನಾಗೇ ಬರುತ್ತೆ. ಅದು ಬಟ್ಟೆ ಕೂಡ ಜಾಸ್ತಿ ಅಂಟ್ಕೊಳ್ಳೋದಿಲ್ಲ. ಈ ಥರ ಸ್ವಲ್ಪ ನಾವು ದಪ್ಪಕ್ಕೆ ಹಾಕ್ಕೊಳ್ಬೇಕು, ತುಂಬ ತೆಳ್ಳಗೆ ಹಾಕೋದಕ್ಕೆ ಹೋಗಬೇಡಿ. ಅದು ಸ್ವಲ್ಪ ಒಣಗಿದ ಮೇಲೆ ನಮಗೆ ಸ್ವಲ್ಪ ತೆಳ್ಳಗೆ ಆಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಸ್ವಲ್ಪ ದಪ್ಪದಾಗಿ ನಾವು ಹಪ್ಪಳನ ಹಾಕಿ ಒಂದು ಇಡೀ ದಿನ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ, ಅಥವಾ ಮನೆಯಲ್ಲೇ ನೀವು ಫ್ಯಾನ್ ಕೆಳಗಡೆ ಆರಾಮಾಗಿ ಒಣಗಿಸ್ಕೊಳ್ಬೋದು. ಫ್ಯಾ ಈ ಬಿಸಿಲಿನ ಅವಶ್ಯಕತೆಯೇ ಇರೋದಿಲ್ಲ. ನಾನು ಇದನ್ನು ಬಿಸಿಲಿನಲ್ಲಿ ಒಂದು ಎರಡು ದಿನ ಒಣಗಿಸ್ಕೊಂಡಿದ್ದೀನಿ. ಈ ಥರ ನಮಗೆ ನೀಟಾಗಿ ಒಣಗಿಬಿಟ್ಟು ಒಂಚೂರು ಕೂಡ ಕಟ್ಟಾಗೋದಿಲ್ಲ. ನೋಡ್ಬೋದಲ್ವ, ಒಬ್ಬೊಬ್ರಿಗೆ ಅಕ್ಕಿ ಹಪ್ಪಳ ಮಾಡಿದಾಗ ಕಟ್ ಕಟ್ ಆಗಿಬಿಡತ್ತೆ. ಈ ರವೆ ಹಪ್ಪಳ ಮಾಡ್ಕೊಳ್ಳಿ, ಈ ಥರ ನಮಗೆ ಕ್ರ್ಯಾಕ್ಸ್ ಬರೋದಾಗಲಿ ಏನೂ ಆಗೋದಿಲ್ಲ. ತುಂಬ ನೀವು ಯಾವ ಥರ ಹಾಕಿರ್ತೀರಲ್ಲ ಅದೇ ಥರನೇ ಬರುತ್ತೆ. ನನಗಿಲ್ಲಿ ಈ ಒಂದು ಬಟ್ಲಾಗುವಷ್ಟು ರವೆಗೆ ಒಂದು ನೂರಕ್ಕಿಂತ ಹೆಚ್ಚಾಗಿ ಈ ಹಪ್ಪಳ ಅನ್ನೋದು ರೆಡಿಯಾಗಿದೆ. ಈಗ ಇದನ್ನ ಎಣ್ಣೆಗೆ ಹಾಕ್ಕೊಂಡು ಈ ರೀತಿ ಜಸ್ಟ್ ಒಂದು ಹತ್ತು ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬಾ ಗರಿ ಗರಿಯಾಗಿ ನಮಗೆ ಹಪ್ಪಳ ಅನ್ನೋದು ರೆಡಿಯಾಗತ್ತೆ. ಹಾಗೆಯೇ ನಮಗೆ ಜಾಸ್ತಿ ಎಣ್ಣೆ ಕೂಡ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ, ತುಂಬ ರುಚಿಯಾಗಿ ಬರುತ್ತೆ. ಹಪ್ಪಳ ಅಂತೂ ನಮಗೆ ತುಂಬ ವೈಟಾಗಿ, ತುಂಬಾ ಕ್ರಿಸ್ಪಿಯಾಗಿ, ತುಂಬ ರುಚಿಯಾಗಿ ಬರುತ್ತೆ.
ನೋಡಿದ್ರಲ್ವಾ, ಉಪ್ಪಿಟ್ಟು ರವೆನಲ್ಲಿ ಕೂಡ ತುಂಬ ಸುಲಭವಾಗಿ ನಾವು ಹಪ್ಪಳನ ಮಾಡ್ಕೊಳ್ಬೋದು. ಈಗ ಕೊನೆಯದಾಗಿ ನಾವಿಲ್ಲಿ ರಾಗಿ ಹಿಟ್ಟಿನಲ್ಲಿ ರಾಗಿ ಶಾವಿಗೆ ಸಂಡಿಗೆನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಆರೋಗ್ಯಕರ, ತುಂಬಾ ರುಚಿಕರ.
ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ರಾಗಿ ಹಿಟ್ಟಿನಲ್ಲಿ ಈ ರೆಸಿಪಿನ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಒಂದು ಬೌಲ್ ಆಗುವಷ್ಟು ರಾಗಿ ಹಿಟ್ಟನ್ನ ತಗೊಂಡು ಪಕ್ಕೆತ್ತಿಟ್ಕೊಂಡಿದ್ದೀನಿ. ಈಗ ಮತ್ತೆ ಅದೇ ಬೌಲಲ್ತೆನಲ್ಲಿ ಎರಡು ಬೌಲ್ ಆಗುವಷ್ಟು ಸ್ವಲ್ಪ ದಪ್ಪ ತಲ ಇರುವಂತಹ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಕುಕ್ಕರ್ ಆದರೆ ನಮಗೆ ಸ್ವಲ್ಪ ದಪ್ಪ ಇರುತ್ತೆ, ಚೆನ್ನಾಗಿ ಸರಿ ಹೋಗುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಮತ್ತು ಒಂದು ಟೀ ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡು ಪ್ಲೇಟ್ನ ಮುಚ್ಚಿ ಒಂದು ಕುದಿ ಬರೋವರೆಗೂ ಇದನ್ನು ನಾವು ಹಾಗೆ ಬಿಡಬೇಕು. ಕುದಿಯೋಕ್ಕೆ ಶುರು ಆಗಿದ ಮೇಲೆ ಮತ್ತೆ ಹೇಗಿದ್ದಕ್ಕೆ ನಾವು ರಾಗಿ ಹಿಟ್ಟನ್ನ ತೆಗೆದಿಟ್ಕೊಂಡಿದ್ವಲ್ಲ, ಆ ರಾಗಿ ಹಿಟ್ಟನ್ನ ನಿಧಾನವಾಗಿ ಹಾಕ್ಕೊಂಡು ನಿಧಾನವಾಗಿ ಈ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಗ್ಯಾಸ್ನ ಮಾತ್ರ ಫುಲ್ ಆಗೋವರೆಗೂ ಅಷ್ಟೇ ಫುಲ್ ಕಡಿಮೆ ಉರಿನಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಈ ರೀತಿ ನೋಡಿ ಅರ್ಧಂಬರ್ಧ ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಅಕಸ್ಮಾತ್ ನಿಮಗೆ ತುಂಬ ಸಾಫ್ಟಾಗಿತ್ತು ಅನ್ನೋದಾದರೆ ಇನ್ನು ಸ್ವಲ್ಪ ರಾಗಿ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಈಗ ಇದ್ರ ಮೇಲೆ ಪ್ಲೇಟ್ನ ಮುಚ್ಚಿಬಿಟ್ಟು ಕಡಿಮೆ ಉರಿನಲ್ಲಿ ಮಾತ್ರ ಮೂರಿಂದ ನಾಲ್ಕು ನಿಮಿಷ ಹಾಗೆ ಬಿಡಬೇಕು. ಮೂರು ನಾಲ್ಕು ನಿಮಿಷ ಆದಮೇಲೆ ಮತ್ತೆ ಇದನ್ನ ಓಪನ್ ಮಾಡಿಬಿಟ್ಟು ಚೆನ್ನಾಗಿ ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಗ್ಯಾಸ್ನ ಹೈ ಫ್ಲೇಮ್ನಲ್ಲಿ ಇಟ್ಬಿಟ್ರೆ ಕೆಳಗಡೆ ಅನ್ನೋ ಸೀದೋಗ್ಬಿಡುತ್ತೆ, ಸರಿಯಾಗಿ ಬೇಯೋದಿಲ್ಲ. ಕಡಿಮೆ ಉರಿನಲ್ಲೇ ಮಾಡ್ಕೊಳ್ಬೇಕು. ಈ ಥರ ಮೂರು ನಾಲ್ಕು ನಿಮಿಷ ಆದಮೇಲೆ ಕೋಲಿನ ಸಹಾಯದಿಂದ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ನೀವು ವುಡನ್ ಸ್ಪೂನಲ್ಲಾದರೂ ಚೆನ್ನಾಗಿ ಮ್ಯಾಶ್ ಮಾಡ್ಬೋದು.
ಈ ಥರ ನೋಡಿ ನಮಗದು ಆ ಪಾತ್ರೆನ ಬಿಟ್ಕೊಳ್ತಾ ಬರಬೇಕು. ಈ ಥರ ಬಂದರೆ ನಮಗೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಕನ್ಸಿಸ್ಟೆನ್ಸಿ ಕೂಡ ನೋಡಿ ಈ ಥರ ನಮಗೆ ಸಾಫ್ಟಾಗಿ ಇರಬೇಕು, ತುಂಬ ಗಟ್ಟಿ ಇರಬಾರ್ದು. ಅದೇ ರೀತಿ ಕೈಗೆ ಜಾಸ್ತಿ ಅಂಟ್ಕೊಳ್ಬಾರ್ದು. ಕೈಗೆ ಜಾಸ್ತಿ ಅಂಟ್ಕೊಳ್ತಾ ಇದೆ, ಸರಿಯಾಗಿ ಬೆಂದಿಲ್ಲ ಅಂದರೆ ಇನ್ನೂ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ಅದೇ ರೀತಿ ಸ್ವಲ್ಪ ಹಿಟ್ಟು ಬೇಕಾಗತ್ತೆ ಅಂತ ಅರ್ಥ. ಈ ಥರ ಮುದ್ದೆ ಚೆನ್ನಾಗಿ ಬೆಂದಾದಮೇಲೆ ಹೀಗೆ ಮತ್ತೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಈ ರೀತಿ ಪ್ರೆಸ್ ಮಾಡಿ ಪ್ಲೇಟ್ನ ಮುಚ್ಚಿಬಿಟ್ಟು ಕಡಿಮೆ ಉರಿನಲ್ಲಿ ಮಾತ್ರ ಒಂದೆರಡು ನಿಮಿಷ ಹಾಗೆ ಬಿಟ್ಬಿಡಿ. ಒಂದು ಮೂರು ನಾಲ್ಕು ನಿಮಿಷ ಕಡಿಮೆ ಉರಿನಲ್ಲಿ ಬೇಯಿಸ್ಕೊಂಡಿದ್ದೀವಿ. ಮತ್ತೆ ಹೀಗೆ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಹಾಗೆ ಲೋ ಫ್ಲೇಮ್ನಲ್ಲಿ ಬಿಡ್ತಾ ಇದ್ದೀವಿ. ಒಂದೆರಡು ನಿಮಿಷ ಆದಮೇಲೆ ನೀವು ನೋಡ್ಬೋದು ಚೆನ್ನಾಗಿ ಬೆಂದಿರತ್ತೆ. ಈ ಥರ ನಮಗೆ ನೀಟಾಗಿ ಪಾತ್ರೆನ ಬಿಟ್ಕೊಳ್ತಾ ಬರುತ್ತೆ, ಹಾಗೆ ನೀಟಾಗಿ ಬೆಂದಿದೆ ಅಂತ ಅರ್ಥ. ಹೀಗೆ ಗ್ಯಾಸ್ ಆಫ್ ಮಾಡಿಕೊಂಡು ಪ್ಲೇಟ್ನ ಮುಚ್ಚಿ ಪಕ್ಕಕ್ಕೆ ಇಟ್ಕೊಳ್ಳಿ. ಮತ್ತು ಈ ರೀತಿ ಒಂದು ಸ್ಮಾಲ್ ಹೋಲ್ಸ್ ಇರುವಂಥ ಒಂದು ಶಾವಿಗೆದು ಬಿಲ್ಲೆ ಬರುತ್ತಲ್ವ, ಸೊ ಅದನ್ನು ಈ ರೀತಿ ಈ ಮೌಲ್ಡ್ಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರನ್ನ ಉಜ್ಕೊಳ್ಳಿ. ಎಣ್ಣೆ ಹಾಕೋದಕ್ಕೆ ಹೋಗಬೇಡಿ, ನೀರನ್ನ ಹಾಕ್ಕೊಂಡ್ರೆ ಸಾಕು. ಆಮೇಲೆ ಈ ಹಿಟ್ಟನ್ನ ಅದ್ರ ಒಳಗಡೆ ನೀಟಾಗಿ ತುಂಬಿಸ್ಕೊಳ್ಬೇಕು. ಬಿಸಿ ಇರುವಾಗೆ ಮಾಡ್ಕೊಳ್ತಾ ಇರಿ, ಸರಿ ಹೋಗುತ್ತೆ, ಚೆನ್ನಾಗಿ ಬರುತ್ತೆ. ತುಂಬ ಆರೋದ್ರೆ ನಮಗೆ ಮೇಲ್ಗಡೆ ಒಂದು ಲೇಯರ್ ರೀತಿ ಗಟ್ಟಿಯಾಗಿ ಬರುತ್ತೆ, ಆಗ ನಮಗೆ ಸರಿಯಾಗಿ ಪ್ರೆಸ್ ಆಗೋದಿಲ್ಲ ಶಾವಿಗೆ ಅನ್ನೋದು. ಸ್ವಲ್ಪ ಬಿಸಿ ಇರುವಾಗ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ಎಷ್ಟಾಗುತ್ತೋ ಅಷ್ಟು ಫಿಲ್ ಮಾಡಿಬಿಟ್ಟು ನೀಟಾಗಿ ಟೈಟಾಗಿ ಕ್ಲೋಸ್ ಮಾಡಿ ಈ ರೀತಿ ಒದ್ದೆ ಬಟ್ಟೆ ಮೇಲೆ ನಾನು ಈ ರೀತಿ ಶಾವಿಗೆನ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಬಟ್ಟೆ ಮೇಲೇ ಹಾಕ್ಕೊಳ್ಬೇಕು, ಬಿಸಿ ಇರುತ್ತೆ ಅಲ್ವಾ, ಹಾಗಾಗಿ ಈ ರೀತಿ ಬಟ್ಟೆಯಲ್ಲಿ ಮಾತ್ರ ಇದನ್ನು ಹಾಕಿ ಒಣಗಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ, ಒಂಚೂರು ಕೂಡ ಅದಕ್ಕೆ ಅಂಟ್ಕೊಳ್ಳೋದಿಲ್ಲ ಬಟ್ಟೆಗೆ. ಈ ಥರ ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ನೀವು ಶಾವಿಗೆನ ಪ್ರೆಸ್ ಮಾಡ್ಕೊಳ್ಬೋದು. ನೋಡಿದ್ರಲ್ವಾ ಎಷ್ಟು ಈಸಿಯಾಗಿ ನಮಗಿದು ಪ್ರೆಸ್ ಆಗ್ತಾ ಇದೆ ಅಂತಂದ್ಬಿಟ್ಟು. ಸ್ವಲ್ಪ ಬಿಸಿ ಇರುತ್ತೆ, ನೋಡಿಕೊಂಡು ಸ್ವಲ್ಪ ಬೇಗ ಬೇಗ ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ತಗೊಂಡಿರೋ ಒಂದು ಬಟ್ಲಾಗುವಷ್ಟು ರಾಗಿ ಹಿಟ್ಟಿಗೆ ನನಗೆ ಇಲ್ಲಿ ಒಂದು ಮೂವತ್ತೈದು ಈ ಶಾವಿಗೆ ಸಂಡಿಗೆ ಆಗಿದೆ. ನೋಡಿಕೊಂಡು ಕ್ವಾಂಟಿಟಿನ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಸ್ವಲ್ಪ ದೊಡ್ಡ ಬೌಲ್ನ ಯೂಸ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ, ಮೆಸರ್ಮೆಂಟ್ಸ್ ಎಲ್ಲ ಸೇಮ್ ಅಷ್ಟೇ. ಇದನ್ನು ನೀವು ಬಿಸಿಲಲ್ಲಾದರೂ ಒಣಗಿಸ್ಕೊಳ್ಬೋದು ಅಥವಾ ಮನೆಯಲ್ಲಿ ಫ್ಯಾನ್ ಕೆಳಗಡೆ ಆದರೂ ಒಣಗಿಸ್ಕೊಳ್ಬೋದು, ಹೇಗಾದರೂ ಸರಿ ತುಂಬ ಚೆನ್ನಾಗಿ ಒಣಗೋಗುತ್ತೆ. ಬಿಸಿಲಲ್ಲಾದರೆ ಜಸ್ಟ್ ಒಂದು ದಿನದಲ್ಲೇ ನಮಗಿದು ಪೂರ್ತಿಯಾಗಿ ಒಣಗೋಗುತ್ತೆ. ಸ್ವಲ್ಪ ಲೈಟಾಗಿ ನೆಕ್ಸ್ಟ್ ಡೇ ಒಣಗಿಸ್ಕೊಂಡ್ರೆ ಸಾಕು. ಫ್ಯಾನ್ ಕೆಳಗಡೆ ಆದರೆ ಕಂಪ್ಲೀಟಾಗಿ ಒಂದೆರಡು ದಿನ ಒಣಗಿಸ್ಕೊಳ್ಳಿ. ಸೊ ಕಂಪ್ಲೀಟಾಗಿ ಡ್ರೈ ಆಗಬೇಕು. ಚೆನ್ನಾಗಿ ಡ್ರೈ ಆಗಿದ್ದ ನಂತರ ಹಿಂದೆಗಡೆ ತಿರುಗಿಸ್ಬಿಟ್ಟು ಸ್ವಲ್ಪ ನೀರನ್ನ ಚುಮುರ್ಸ್ಕೊಂಡು ನಂತರ ಈ ರೀತಿ ನಾವು ಎತ್ಕೊಂಡ್ರೆ ತುಂಬ ಸುಲಭವಾಗಿ ಬರುತ್ತೆ. ಒಂಚೂರು ಕೂಡ ಅದಕ್ಕೆ ಅಂಟ್ಕೊಳ್ಳೋದಿಲ್ಲ, ಅದೇ ಬಿಟ್ಕೊಳ್ಳುತ್ತೆ ಬಟ್ಟೆನ, ನಾವೇನು ತೆಗೆಯೋ ಅಷ್ಟೇ ಇರೋದಿಲ್ಲ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ನಮಗಿದು ಬರ್ತಾ ಇದೆ ಅಂತಂದ್ಬಿಟ್ಟು. ಹೀಗಿದನ್ನು ಒಂದು ಮೂವತ್ತು ನಿಮಿಷ ಮತ್ತೆ ಸ್ವಲ್ಪ ಗಾಳಿಗೆ ಆರೋದಕ್ಕೆ ಬಿಡಬೇಕು. ಸ್ವಲ್ಪ ನೀರನ್ನ ಚುಮುರ್ಸ್ಕೊಂಡಿರ್ತೀವಲ್ವ, ಹಾಗಾಗಿ ಒಂದು ಮೂವತ್ತು ನಿಮಿಷ ಹಾಗೆ ಬಿಟ್ಟು ಆನಂತರ ಇದನ್ನು ನೀವು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಬೋದು ಅಥವಾ ಸ್ಟೋರ್ ಮಾಡ್ಕೊಳ್ಬೋದು. ನೋಡಿದ್ರಲ್ವ ಎಷ್ಟು ಗರಿ ಗರಿಯಾಗಿ ನಮಗೆ ಈ ಶಾವಿಗೆ ಸಂಡಿಗೆ ಅಂತೂ ರೆಡಿಯಾಗಿದೆ ಅಂತ. ಅದು ಕೂಡ ರಾಗಿ ಹಿಟ್ಟಿನಲ್ಲಿ ಮಾಡಿರೋದು, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಕೂಡ.
ಇದನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದ್ದ ನಂತರ ಇದನ್ನು ಹಾಕಿಬಿಟ್ಟು ಜಸ್ಟ್ ಈ ರೀತಿ ಒಂದೆರಡು ರೌಂಡ್ ತಿರುಗಿಸ್ ತಿರುಗಿಸ್ಕೊಂಡ್ರೆ ಸಾಕು. ಒಂದು ಐದು ಸೆಕೆಂಡಿನಲ್ಲಿ ನಮಗಿರೋದು ಫ್ರೈ ಆಗಿಬಿಡುತ್ತೆ. ಜಾಸ್ತಿ ಹೊತ್ತು ಕೂಡ ಫ್ರೈ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಒಂದು ಐದು ಸೆಕೆಂಡಿಗೆ ನಮಗಿದು ಫ್ರೈ ಆಗಿಬಿಡುತ್ತೆ. ತುಂಬ ಫ್ರೈ ಮಾಡೋದಕ್ಕೆ ಹೋಗಬೇಡಿ, ಕಲರ್ ಅನ್ನೋದು ನಮಗೆ ಈ ಥರ ಇರುತ್ತಲ್ವ, ಗೊತ್ತಾಗೋದಿಲ್ಲ. ಒಂದು ಐದರಿಂದ ಆರು ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಕೂಡ ಫ್ರೈ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ನೋಡಿ ಎಷ್ಟು ಗರಿ ಗರಿಯಾಗಿ ನಮಗೆ ತುಂಬ ಚೆನ್ನಾಗಿ ಬಂದಿದೆ. ಎಣ್ಣೆ ಕೂಡ ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ.
ಏನಿಲ್ಲ, ಸೇಮ್ ನಾವು ಮುದ್ದೆ ಮಾಡ್ಕೊಳ್ದಂಗೆ ಮಾಡ್ಕೊಳ್ಳೋದು ಮತ್ತು ಶಾವಿಗೆ ಉರುಳೆ ಮೌಲ್ಡಲ್ಲಿ ಹಾಕಿಬಿಟ್ಟು ಒತ್ಕೊಳ್ಳೋದು ಅಷ್ಟೇ. ನೀವು ಸಹ ಈ ವಿಧಾನದಲ್ಲಿ ಎಲ್ಲ ರೆಸಿಪೀಸ್ನ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you. Keep watching Neelu Cooking.